ಕಾಡಾನೆ ದಾಳಿಗೆ ಹದಿನೈದು ಲಕ್ಷ ರು ಬೆಲೆ ಬಾಳುವ ತೇಗದ ಮರಗಳು ನಾಶ. ಮಳವಳ್ಳಿ ತಾಲೂಕಿನ ಅಲಗೂರು ಸಮೀಪದ ಎಚ್ ಬಸಾಪುರ ಗ್ರಾಮದ ಮಾದೇಗೌಡ ಎಂಬುವರ ಜಮೀನಿಗೆ ಐದು ಕಾಡಾನೆಗಳು ದಾಳಿ ಮಾಡಿ ಸುಮಾರು ಹದಿನೈದು ಲಕ್ಷ ರು ಬೆಲೆ ಬಾಳುವ ತೇಗದ ಮರಗಳನ್ನು ಮುರಿದು ಹಾಕಿರುವ ಘಟನೆ ಸೋಮವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಜರುಗಿದೆ. ಈ ಸಂದರ್ಭದಲ್ಲಿ ಜಮೀನಿನ ಮಾಲೀಕರಾದ ಮಾದೇಗೌಡರವರ ಪುತ್ರ ಆನಂದ್ ಅವರು ಮಾತನಾಡಿ, ನಮ್ಮ ಜಮೀನಿಗೆ ಪದೇ ಪದೇ ಕಾಡಾನೆಗಳು ದಾಳಿ ಮಾಡಿ ಸುಮಾರು ಹದಿನೈದು ಲಕ್ಷ ರು ಬೆಲೆ ಬಾಳುವ ತೇಗದ ಮರಗಳನ್ನು ಮುರಿದು ಹಾಕಿವೆ. ಬಸವನ ಬೆಟ್ಟದ ರಸ್ತೆಯಲ್ಲಿರುವ ಚೆಕ್ಪೋಸ್ಟ್ನಲ್ಲಿ ಗೇಟ್ ಇದ್ದರೂ ಸಹ ಗೇಟನ್ನು ಹಾಕುತ್ತಿಲ್ಲ. ಅರಣ್ಯ ಇಲಾಖೆಯವರ ನಿರ್ಲಕ್ಷ್ಯದಿಂದ ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳಿಗೆ ಕಾಡಾನೆಗಳು ದಾಳಿ ಮಾಡುತ್ತಿದ್ದರೂ ಸರ್ಕಾರ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಕೂಡಲೇ ಸರ್ಕಾರ ಗಮನ ಹರಿಸಿ ಸೂಕ್ತ ಪರಿಹಾರ ಕೊಡುವಂತೆ ಮನವಿ ಮಾಡಿದ್ದಾರೆ.
ಯಾವ ಫೋಕಲ್ ಎಕ್ಸಾಮ್ನ ಕೈನೇ ಹಾಕ್ಲಿಲ್ಲ ಅವರು. ಪ್ರವೀಣ್ ಅವ್ರಿಗೆ ಫೋನ್ ಮಾಡಿದೆ, ಪ್ರವೀಣ್ ಅವರು.
ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಆನಂದ್ ಅಂತ ಅಂದ್ಬಿಟ್ಟು, ನಾವು ಮಾದೇಗೌಡ್ರ ಮಗ ಎಚ್ ಬಸವಾಪುರ. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಒಂದು ಅರಣ್ಯ ಬೇಸಾಯ ಮಾಡ್ತಾಯಿದ್ದೀವಿ, ಜೊತೆಗೆ ಮಧ್ಯ ಹಿಪ್ಪನೇರಳೆ ಸೊಪ್ಪನ್ನ ಹಾಕ್ಕೊಂಡು. ಈ ಸಮಸ್ಯೆ ಏನಾಗ್ತಿದೆ ಅಂದರೆ, ಫಾರೆಸ್ಟ್ ಇಲಾಖೆಯ ವೈಫಲ್ಯದಿಂದಾಗಿ ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಒಂದು ನಾನ್ನೂರು ಗಿಡ ಹಾಕಿದ್ದು, ಅದರಲ್ಲಿ ಇನ್ನೂರು ಗಿಡದಷ್ಟು ಆನೆ ತಿಂದಾಕಿದೆ. ಬರೋದು, ಮುರಿದಾಕೋದು, ಈ ತೊಕ್ಕೆ ಹಿಡಿಯೋದು, ಈ ಥರ ಸಮಸ್ಯೆಗಳು. ಹದಿನೈದು ವರ್ಷದ ಗಿಡಗಳಿವೆಲ್ಲ. ಹದಿನೈದು ವರ್ಷ ಹದಿನಾರು ವರ್ಷ ಆಗೈತೆ ನಾವು ಬೆಳೆದಕ್ಕೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿ. ಕಮ್ಮಿ ಅಂತಂದರೂ ನಮ್ಗೆ ಇವತ್ತೇ ಒಂದು ಎಂಟರಿಂದ ಹತ್ತು ಮರ ಮುರಿದಾಕಿದೆ ನಮ್ಮವನ್ನ. ಹಿಂಗಾಗಿ ಸುಮಾರು ನಮ್ಮದು ನೂರು ಮರ ಲಾಸ್ ಆಗಿದೆ. ಒಂದೊಂದು ಮರಕ್ಕೆ ಇವತ್ತಿನ ಹದಿನೈದು ವರ್ಷದ ಮರ ಅಂದರೆ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ಕಡಿಮೆ ಅಂದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ನಮ್ಮ ಕೈಯಿಂದ ಲಾಸ್ ಆಗಿದೆ. ಅರಣ್ಯ ಇಲಾಖೆಯವ್ರಿಗೆ ಎಷ್ಟು ಸರಿ ಮನವಿ ಮಾಡಿದ್ರು, ಅವ್ರಿಗೆ ಯಾವುದೇ ರೀತಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಕೂಡ ಅನುಕೂಲ ಆಗ್ತಾ ಇಲ್ಲ. ವೈಲ್ಡ್ ಲೈಫ್ ಫಾರೆಸ್ಟ್ ಆದಮೇಲಂತೂ ಇಲ್ಲಿ ಗೇಟ್ ಇದೆ, ಬಸವನ ಬೆಟ್ಟ ಫಾರೆಸ್ಟ್ ಅರಣ್ಯದಲ್ಲಿ ಗೇಟ್ ಇದೆ. ಆ ಗೇಟನ್ನು ಕೂಡ ಓಪನ್ನೇ ಇರುತ್ತೆ, ಯಾರೂ ಬಂದು ಕ್ಲೋಸ್ ಮಾಡಲ್ಲ. ಸೋಲಾರ್ ಕೂಡ ಆನ್ ಮಾಡಲ್ಲ. ಆಮೇಲೆ ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ, ಗಾರ್ಡ್ಗಳು ಕೂಡ ಇಲ್ಲ. ಅದಕ್ಕೆ ಅರಣ್ಯ ಇಲಾಖೆ ಗಾರ್ಡ್ಗಳು ಇರ್ತಾರೆ, ಅವರು ಕೂಡ ಬಂದು ಓಡಾಡಲ್ಲ ರಾತ್ರಿ ಟೈಮು. ಇವೇನಾಗಿದೆ ಅಂದರೆ, ಪುಂಡಾನೆಗಳ ಒಂದು ನಾಲ್ಕರಿಂದ ಐದು ಆನೆಗಳು ಸೇರ್ಕೊಂಡ್ಬಿಟ್ಟು ಪ್ರತಿ ಊರಲ್ಲೂ ಕೂಡ ಹೋಗಿ ದಾಳಿ ಮಾಡ್ತಾ ಇರ್ತವೆ. ಈಗ ನಮ್ಮ ಸರೌಂಡಿಂಗಲ್ಲೇ ಕಡಿಮೆ ಅಂದರೂ ಒಂದು ಇನ್ನೂರು ಮರದಷ್ಟು ಮುರಿದಾಕಿದೆ. ಅರಣ್ಯ ಇಲಾಖೆಯವ್ರಿಗೆ ಹೇಳಿದ್ರೆ ಆನೆ ಮಾಡಿದ್ರೆ ನಾವು ಏನಪ್ಪ ಮಾಡುವ ಅಂತ ಹೇಳುವಷ್ಟು ಬೇಜವಾಬ್ದಾರಿತನ ಆಗಿದೆ. ಅವ್ರು ನಾವು ಎಷ್ಟೇ ಸರಿ ಹೇಳಿದ್ರು ಕೂಡ ನಮ್ಗೆ ತೊಂದರೆ ಮಾಡ್ತಿದ್ದಾರೆ. ದಯಮಾಡಿ ಇದಕ್ಕೇನಾದ್ರು.